Good morning friends. ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಶಬ್ದಗಳು ಇಂಗ್ಲೀಷಲ್ಲಿವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ನಾವು ಇಂಗ್ಲೀಷು ಮತ್ತು ಕನ್ನಡ ಶಬ್ದಗಳನ್ನು ತಿಳ್ಕೋಬೇಕು ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word eight one four one weak ಅಂದರೆ ಅಶಕ್ತ ಅಥವಾ ದುರ್ಬಲ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ, ಡಬ್ಲ್ಯೂ ಇ ಎ ಕೆ ವೀಕ್ ಆಗುತ್ತೆ. ನಂತರ eight one four two frail ಅಂದರೆ ಕೂಡ ಕನ್ನಡದಲ್ಲಿ ಅಶಕ್ತ ಅಥವಾ ದುರ್ಬಲ ಅಂತ ಅಂತ ಅರ್ಥ ಬರುತ್ತೆ. F R A I L spelling ಆಗುತ್ತೆ. Eight one four three fickle ಅಂದರೆ ಚಂಚಲ ಅಥವಾ ಬದಲಾಗುತ್ತಿರುವ ಅಂತಾಗುತ್ತೆ. ಫಿಕಲ್ ಸ್ಪೆಲ್ಲಿಂಗ್ ಆಯ್ತು ನೋಡಿ, F I C K L fickle ಆಗುತ್ತೆ. ನಂತರ eight one double four unsteady ಅಂದರೆ ಚಂಚಲ ಅಥವಾ ಬದಲಾಗುತ್ತಿರುವ ಅಂತಾಗುತ್ತೆ. U N un S T E A D Y steady. ಮತ್ತೆ ಮಾಡ್ತೀನಿ, U N un S T E A D Y steady, unsteady ಅಂತ ಒಟ್ಟಾಗಿ ಹೇಳಿದ್ರೆ ಚಂಚಲ ಅಥವಾ ಬದಲಾಗುತ್ತಿರುವ ಅಂತಾಗುತ್ತೆ. ನಂತರ eight one four five wavering ಅಂತದೆ.
ಹಲೋ ಅಪ್ಪಿ. ಹಾಂ, ಅದೇ ಅಪ್ಪಿ.
ವೇವ್ರಿಂಗು ಅಂದರೆ ಚಂಚಲ ಅಥವಾ ಬದಲಾಗುತ್ತಿರುವ ಅಂತಾಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ V W A V E wave R I N G ring, wavering ಅಂದರೆ ಚಂಚಲ ಅಥವಾ ಬದಲಾಗುತ್ತಿರುವ ಅಂತಾಗುತ್ತೆ.
ಹಾಂ, ತಗೊಂಬರ್ರಿ. ಇದು ಈರುಳ್ಳಿ ಬೇಕು ಕೊಡ್ತಂಗಿಲ್ಲ ಅಂತ ಹೇಳಿ.
ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನ ಕ್ಲಾಸ್ ಸಿಗೋಣ. ಆಗ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದ ಅರ್ಥ ತಿಳ್ಕೊಳ್ಳೋಣ.
ಇರ್ಲಿ ಬಾ ಅಪ್ಪಿ, ನಾನು ನಾಳೆ ತಗೊಂತೀನಿ.
ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಹಾಂ.
My last word is thank you very much.
ದಿನ.